ನಾನು ನೋಡಿದ್ರೆ ನಮ್ಮವ್ಗ ಸುಳ್ಳು ಹೇಳಿ ಬಂದೀನಿ. ಇವ್ರು ನೋಡಿದ್ರೆ ಇಷ್ಟೊತ್ತಾದ್ರೂ ಬರುವಲ್ರು. ಒಟ್ಟು ನಾನು ಏನು ಮಾಡ್ಬೇಕಂತ ಮಾಡ್ಯಾರ ಏನ? ಯಪ್ಪಾ, ನನ್ನ ಹಣಿ ಹೋತು.
ನೀ ಎಂತಕ್ಕದಿಯ ತಾಯಿ, ಬಂದು ಬಂದಕ್ಕೆ ಹಾದೆಲ್ಲ. ಅಯ್ಯೋ, ಅಲ್ಲಿಂದ ನೀನು ನೋಡ್ಬೇಕಂತ ಓಡೋಡ್ ನಾ ಬಂದೀನಿ. ಎಷ್ಟು ನೋವು ಮಾಡಿದ್ ಗೊತ್ತಾನ ಹಣಿಗೆ.
ಅಲ್ರಿ, ನೀವು ಹಿಂದೆ ಬಂದು ನಿಂತಾರ ನೀವು ಹೌದಿಲ್ಲ? ನೋಡಿ, ಒಂಚೂರು ಏನ್ರ ಸೌಂಡ್ ಮಾಡ್ಕೊಂಡು ಹೌದಿಲ್ಲ ಬರೋದು. ಬಂದು ಬಂದು ಹಂಗೆ ಹಿಂದೆ ನಿಂತ್ರ ನಂಗೇನು ಗೊತ್ತಿತ್ತು? ನಾನು ಅದ ಬಂದ್ರ ನೋಡಕ್ಕೆ ಬಂದೆ, ಡಗ್ ಅಂತ ಹಾದೆ. ಅಲ್ಲ, ಎಷ್ಟೊತ್ತು ಕಾಯಕತ್ತೀನಿ ಗೊತ್ತಾ ನಿಮ್ಮ ಸಂಬಂಧ ನಾನು? ಲಗು ಲಗು ಬರಕ್ಕೆ ಬರೋದಿಲ್ಲನೇ? ನಾ ಎಷ್ಟಕ್ಕೊಂದು ಸುಳ್ಳು ಹೇಳಿ ಬಂದೀನಿ ಗೊತ್ತ ನಮ್ಮ ಅವ್ಗ? ಅಯ್ಯ, ನಮ್ಮವ್ವ ಒಳ್ಳೆ CID ಇದ್ದಂಗೆ. ಆಕಿ ಕೇಳೋ ಕ್ವಶನಿಗೆ ನನಗೆ ಉತ್ತರ ಕೊಡೋಕೆ ಆಗಂಗಿಲ್ಲ. ಅಂತದ್ರಾಗ ನೀವೊಬ್ರು, ಅದ್ರಾಗ ಬೇರೆನಾ ಇವತ್ತು ನಿಮ್ಮ ಅವ್ವನ ಜೊತೆ ಜಗಳ. ಅದೇನ ಮ್ಯಾಲಿಂದ ನಮ್ಮ ಅವ್ವನ ತಲೆ ಮೇಲೆ ನೀರು ಹಾಕ್ಯಾರಂತ ಅಂಟಿ. ಅದನ್ನ ಹಿಡ್ಕೊಂಡು ಜಗಳ ಮಾಡಿದ್ರೆ ಇಬ್ರು ಹೇಳ್ತೀನಿ, ಬ್ಯಾಡದು.
ಹೌದಾ? ಅಲ್ಲ ಕಾವ್ಯ, ನನಗೆ ಹೆದರಿಕಿರೋದು ಅದ. ದಿನಾ ಮುಂಜಾನೆ ಎದ್ರೆ ನಿಮ್ಮ ಒಂದು ನಮ್ಮ ಒಂದು ಜಗಳ. ನಮ್ಮಿಬ್ರದು ಮದ್ವಿಗೆ ಒಪ್ಕೊಂತಾರ?
ನನಗೇನಪ್ಪ ಗೊತ್ತಿಲ್ಲ. ನಾವು ಲವ್ ಮಾಡಂಗೆ ಮಾಡಿಬಿಟ್ಟಿವಿ, ಮುಂದೆ ಹೆಂಗ ಆ ದೇವ್ರಿಗೆ ಗೊತ್ತು.
ನಮ್ಮವನು ಅದ ಕೇಳಿದ್ಲೀಗ, ಈಗೆಲ್ಲ ಕಾಲೇಜ್ ಸುಟ್ಟಿ ಅದಾವು, ನೀ ಯಾಕೆ ಹೊಂಟಿ ಈಗ ಅಂಥೇಳಿ. ನಾನು ಏನೇನ ಸುಳ್ಳೊಂದು ಸೊಟ್ಟೊಂದು ಹೇಳಿ ಬಂದೀನಿ ಈಗ. ಅದು ಬಿಡು, ಈಗ ಎದಕ್ಕೆ ಅರ್ಜೆಂಟಾಗಿ ಮೀಟ್ ಮಾಡ್ಬೇಕು ಬಾ ಅಂತಂದು ಅದ್ನ ಹೇಳು. ಅಲ್ಲ, ಅದು ನಿನ್ನ ಹತ್ರ ಕೀಪ್ಯಾಡ್ ಫೋನ್ ಇತ್ತಲ್ಲ, ಏನಾತದು? ಅದನ್ನು ಕಸ್ಕೊಂಡ್ಲ ನಿಮ್ಮವ್ವ?
ಯಪ್ಪ, ನಮ್ಮವ್ವ ಇರೋ ಕಂಜೂಸ್ತನಕ್ಕ ನಾನು ಹೇಳಾಕತ್ತೀನಿ ನನ್ನ ಗೆಳತಿದ್ ಬೇವ ಬಿಡು ಅಂತಂದು. ಹ್ಞೂ, ಅದನ್ನು ಬಿಡಲಿಲ್ಲ. ತೊಗೊಂಡೋಗಿ 1200 ರೂಪಾಯಿಗೆ ಅದನ್ನು ಮಾರಿ ಬಂದು ಕುಂತ್ಲು.
ಈಗೇನು ಹೇಳು ಹೋಲಿ ನೋಡೋಣ, ಬೇರೆ ಏನು ವ್ಯವಸ್ಥೆ ಮಾಡೋಣ. ಈ ಸರಿ ನಾನು ನಿನಗೆ ಫೋನ್ ಕೊಡ್ಸಿದೆ ಅಂದ್ರೆ ಅದನ್ನು ನೀನು ತೆಗೆದಿಟ್ಕ, ಸೈಲೆಂಟ್ ಮಾಡಿ. ಮತ್ತಿನ್ನೇನ್ರ ಫೋನು ನಿಮ್ಮವ್ವ ತೊಗೊಂಡ್ಲು ಮಾರಿದ್ಲು ಅಂತಂದು ಅಂದೆ ಅಂದ್ರೆ ಮಾತ್ರ ನಮ್ಮ ಮತ್ತಿನ್ ಫೋನ ಕೊಡ್ಸಲ್ಲ ನೋಡು.
ಹ್ಞೂ ಹ್ಞೂ ಆತು. ನಾನೀಗ ಯಾಕೆ ನಿಮಗೆ ಬಾ ಅಂತ ಹೇಳಿದ್ನಂದ್ರೆ, ನಾಳೆನ ಹೆಣ್ಣು ನೋಡಕ್ಕೆ ಕರ್ಕೊಂಡು ಹೋಗ್ಕಾಳಂತ ನಮ್ಮವ್ವ.
ಏನು, ನಿನಗೆ ಹುಡುಗಿ ಕೊಟ್ಟು ಮದುವೆ ಮಾಡ್ತಾಳ? ಹುಡುಗನ ಜೊತೆಗೆ ಹೋದಿಲ್ ಮದುವೆ ಮಾಡ್ಬೇಕಾಗಿರೋದು ನಿಮ್ಮವ್ವ.
ಅಲ್ರಿ, ನಿಮ್ಮ ಹುಡುಗಾಟನ್ರಿ? ಇಷ್ಟಕ್ಕೊಂದು ಸೀರಿಯಸ್ ಆಗಿ ಹೇಳಕತ್ತಿ ನಾನು, ನೀವೆಂತ ಹುಡುಗಾಟ ಮಾಡ್ತೀರಿಪ್ಪ? ಅಲ್ರಿ, ಹುಡುಗಿನ ನೋಡಕ್ ಬರಕತ್ತಿಲ್ಲ ಅವರು, ಹುಡುಗನ್ ನೋಡಕ್ ನನ್ನನ್ನು ಕರ್ಕೊಂಡು ಅವ್ರ ಊರಿಗೆ ಹೊಂಟಾಳ ನಾಳೆ. ಮದ್ವಿಗೆ ಏನು ಖರ್ಚು ಕೊಡಬೇಡ್ರಿ, ವರದಕ್ಷಿಣೆ ಬೇಡ, ವರೋಪಚಾರ ಬೇಡ, ಎಂಥದ್ದು ಬೇಡ, ಮದ್ವಿನೂ ನಾವು ಮಾಡ್ಕೋತೀವಿ, ನೀವು ನುಸ್ತಾ ಹುಡುಗಿ ಕರ್ಕೊಂಡ್ ಬಂದ್ಬಿಡ್ರಿ, ಆಕಿ ಮೈ ಮ್ಯಾಗ ಏನೇನೆಲ್ಲ ಇರುತ್ತಲ್ಲ ಅದನ್ನೆಲ್ಲ ನಾವ ಹಾಕ್ತೀವಿ ಮದ್ವಿದು, ನೀವೇನು ಹಾಕದ್ ಬೇಡ ಅಂತಂದಾರಂತ. ಅದಕ್ಕೆ ನಮ್ಮವ್ವ ಹೌದನು ಎಲ್ಲ ಖರ್ಚು ಉಳಿತೈತೆ ಅಂತೇಳಿ ಬೇಕಾದ್ರೆ ಹುಡುಗಿ ನೋಡಕ್ಕೂ ನೀವು ಮನೆಗೆ ಕರ್ಕೊಂಬರ್ರಿ ಅಂದಾರ.
ನೀ ನಿಮ್ಮವನು ಜಿಪ್ಪುಣ್ತ ನಾನು ಎಲ್ಲಿ ತೊಗೊಂಡೋಗಿ ನಿಂದಿರ್ತ ಗೊತ್ತಿಲ್ಲ ನನಗಂಕರು. ಈಗ ಹುಡುಗನ್ ನೋಡಕ್ ನೀ ಹೊಂಟಿಯೇನು ಹುಡುಗನ್ ಮನೆಗೆ?
ಹ್ಞೂ ರೀ, ಈಗ ಏನ್ರಿ ಮಾಡಲಿ? ನಾ ಬರಲ್ಲ ಅಂದ್ರೆ ಕೇಳೋದಿಲ್ಲ, ಕೊನೆಗೆ ರೋಡ್ನಾಗೆಲ್ಲ ಹೊಡ್ಕಂತಾರ ಕರ್ಕೊಂಡು ಹೋಗ್ಕಳ, ಗೊತ್ತೈತಲ್ಲ. ಈಗ ಏನು ಮಾಡಲಿ ಹೇಳ್ರಿ?
ಏನು ಮಾಡ್ಬೇಕೀಗ? ನನಗೂ ಅದ ಗೊತ್ತಾಗೋಲ್ದು. ನಾಳೆ ಹೋಗಿ ಬಾ, ನೋಡೋಣ ಮುಂದೆ ಏನು ಮಾಡ್ಬೇಕಂತೇಳಿ ನೋಡೋಣ. ನಿಮ್ಮವ್ವನ್ನ ಏನು ಹೇಳ ನಾನು?
ಅಯ್ಯ ಅಯ್ಯ ಅಯ್ಯ, ಏನು ನೀವು ನಮ್ಮ ಅವ್ಗ ಹಂಗಂತೀರಿ? ನಾಳೆ ನಿಮ್ಮ ಅತ್ತೆಗೆ ಕಾಕಿ.
ಅದ ಒಂದ ಕಾರಣಕ್ಕೆ ನಿಮ್ಮವ್ವ ಇನ್ನ ಬದುಕ್ಯಾಳ.
ಸಾಕ್ ಬಿಡ್ರಿ, ಈಗ ಹೇಳ್ರಿ, ನಾಳೆ ನಂಗೆ ಹೋಗಕ್ಕೆ ಇಷ್ಟ ಇಲ್ರಿ.
ನಿಮ್ಮವ್ವ ಎಂದರ ನಿನ್ನ ಇಷ್ಟ ಕಷ್ಟ ಕೇಳೋಳನ? ಹೊತ್ಕೊಂಡ್ರ ಹೋಗಿ ಮದ್ವೆ ಮಾಡ್ತಾಳ? ನೋಡೋಣ, ನಾಳೆ ಹೋಗ್ ಬಾ. ಯಾಕಂದ್ರ ಮನ್ಯಾಗ ನಮ್ಗೆ ಆರ್ತಿಗೂ ಇವತ್ತು ಗಂಡು ನೋಡಕ್ ಬಂದಿದ್ರು.
ಹ್ಞೂ, ಗೊತ್ತಾತು. ಬಂದಿದ್ದು ನಾನು ನಿಮ್ಮ ಮನೆಗೆ. ಅದ ನಮ್ಮವ್ವ ನಿಮ್ಮ ಮನೆಗೆ ಏನೋ ಗಲಾಟೆ ಐತಂತ ಹೇಳಿ ಕೇಳಿಸ್ಕೊಳಕ ಕೆಳಗೆ ಬಂದು ನಿಂತಾಳ. ನೀವೆಲ್ಲ ಮ್ಯಾಲೆ ಮಾತಾಡಕತ್ತೀರಲ್ಲ, ಅದನ್ನು ಕೇಳಿಸ್ಕೊಳಕ್ ನಿಂತಾಳ. ಮ್ಯಾಗ್ ಅದ ನೋಡ್ಯಾರ ನಿಮ್ಮವ್ವರು. ನೋಡಿ ನಮ್ಮ ಅವ್ವನ ತಲೆ ಮೇಲೆ ನೀರು ಹಾಕ್ಯಾರ ಮ್ಯಾಗಿಂದ.
ಅದು ಯಾಕನಪ್ಪ ನಮ್ಮವ್ಗೂ ನಿಮ್ಮವ್ಗೂ ಯಾಕೆ ಆಗಿ ಬರಲ್ಲ ನನಗೂ ಗೊತ್ತಿಲ್ಲ. ಆತು, ನೋಡೋಣಂತ. ನಾಳಂತ್ರ ಹೋಗ್ಬಾ.
ಸರಿ, ನಾ ಹೋಗ್ತೀನಿ. ಇನ್ನೊಂದು 5 ನಿಮಿಷ ಜಾಸ್ತಿ ನಿಂತ್ರೆ ನಮ್ಮವ್ವ ಇಡೀ ಊರ ಹುಡ್ಕ್ಯಾಡ್ಬಿಡ್ತಾಳ ನನ್ನ. ಬರ್ತೀನಿ ನೋಡ್ರಿ.
ಆತು, ಹೋಗ್ಬಾ.
ಅತ್ತೇರ, ಅನ್ಸವುಗ ಫೋನ್ ಮಾಡಿದ್ರನ್ರಿ? ಹೇಳಿದ್ರನ್ರಿ ಎಲ್ಲ ವಿಷಯನ?
ಹ್ಞೂನವ್ವ, ಹೇಳ್ದೆ. ಆಕಿನೂ ಭಾಳ ಖುಷಿ ಪಟ್ಲು.
ಏನಂದಳ್ರಿ?
ಏನಿಲ್ಲ, ನನಗೂ ಇದ್ದಿದ್ರೆ ಭಾಳ ಖುಷಿ ಆಕಿತ್ರಿ ಅತ್ತಿಯಾರ, ಏನು ಮಾಡ್ಬೇಕ್ರಿ, ಇನ್ನು ಹಣ್ಣಿಡಮ್ದ ಬರ್ತೀನಿ ರೀ ಅಂದ್ಲು. ಮತ್ತಂದ್ ನಾನು, ಇಲ್ಲವ ಬೇಡ, ಆಕಿ ಬ್ಯಾಸರ ಆಗತ್ತಂತ ನಿಮ್ಮ ಅಕ್ಕಗ, ಬರಬೇಡ, ಒಂದ ಸತಿಗನ ಮದ್ವೆಗೆ ಬರುವಂತೆ ಅಂತ ಅಂದೆ. ಬೇಸರ ಮಾಡ್ಕೊಂಡ್ಲು. ಮತ್ತೆ ಏನು ಮಾಡ್ಬೇಕು ಪಾಪ, ಅದು ಬೇಸರ ಮಾಡ್ಕೊಂಡು ಆತಾಳ್ರಿ ಅತ್ತಿಯಾರ ಅಂತಂತು. ಇನ್ನೇನು, ಹೆಂಗೆ ಅನ್ಸಿದ್ನ ಸವಿತಾ ನಿನಗೆ ಹುಡುಗ? ಬೇಷ್ ಅನ್ಸಿದ್ನ?
ಅಯ್ಯ, ನೀವೇನ್ರಿ ಅತ್ತೀರ ಹಂಗಂತೀರಿ? ಹುಡುಗ ಏನಾಗೈತ್ರಿ? ಹೆಸರಿಡಂಗಿಲ್ಲ ಹಂಗದನ್ ಹುಡುಗ. ನಮ್ಮ ಆರ್ತೆ ಪುಣ್ಯ ಮಾಡ್ಯಾಳ ನೋಡ್ರಿ ಅಷ್ಟೇ.
ಹ್ಞೂನವ, ಎಲ್ಲ ಮೊಮ್ಮಕ್ಕಳು ದೊಡ್ಡವಾಗ್ಬಿಟ್ಟವು. ಲಘು ಲಘು ಓಸ್ರದು ಮದುವೆ ಮಾಡ್ಬೇಕು. ಮತ್ತೆ ನಾ ಹಂಗ ನಮ್ಮ ರೂಪ ಒಂದೊಂದು ಮಾಡ್ಬಿಡನ್ ತಗೋರಿ. ಮತ್ತೆ ರವೆಪ್ಪನ್ ಮಾಡೋಣ, ರೂಪ ಒಂದು ಮಾಡ್ತೀಯ? ಹಂಗೆ ನೋಡಿದ್ರೆ ಮೊದ್ಲು ರವೆಪ್ಪಂದ ಮಾಡ್ಬೇಕಾಗಿತ್ತು ನಾವು. ಯಾಕಂದ್ರೆ ದೊಡ್ಡ ಸೊಸಿ ನೀನ, ದೊಡ್ಡ ಮೊಮ್ಮಗ, ಏನು ಮಾಡ್ಬೇಕು ಮತ್ತೆ? ನಮ್ಮ ಪ್ರೇಮ ಒಂದು ಹಿಂಗಾತ, ಈಗ ನಮ್ಮ ಆರ್ತೆ ಒಂದು ಫಿಕ್ಸ್ ಆಗೈತಿ, ರವೆಪ್ಪನ್ ಮಾಡಿಬಿಡು ಅಂದ. ಹಂಗ ಹಿಂದ ನಮ್ಮ ರೂಪ ರೆಡಿ ಹಾಕಲ್ಲ, ರೂಪ ಒಂದು ಮದುವೆ ಮಾಡ್ಬಿಡ್ರಿ ಅಂತ. ಏನಂತೀವ?
ಹ್ಞೂ ರೀ ಅತ್ತೀರ, ಮೊದ್ಲು ರವಿದ ಮಾಡ್ಬಿಡನ್ರಿ ಮದ್ವಿನ, ಆಮೇಲೆ ಬೇಕಾರ ರೂಪ ಹೋಗಿ ನೋಡಕ್ ಬರ್ತೈತ್ರಿ. ಅಂದಂಗ ಮತ್ತು ಚೆನ್ನ ಸಣ್ಣವರ ಮಗ ಅದನಲ್ರಿ, ಅವರು ಮತ್ತೆ ಏನಂತಾರ್ರಿ? ಮತ್ತು ಅವ್ರಿಗೆ ಮಾಡಿಕೊಡು ನನ್ರಿ ಬ್ಯಾಡ್ರಿ?
ನೋಡವ, ನಾವಂತರೂ ಅವರಿಬ್ರು ತೊಟ್ಟಲ್ದಾಗಿದ್ದಾಗನ ಅವರಿಬ್ರು ಗಂಡ ಅಂತ ಹೇಳಿವಿ, ರೂಪವ ಮತ್ತು ನಮ್ಮ ಈತ. ಆದ್ರೆ ಈಗ ಮೊದ್ಲು ನೀನು ನಮ್ಮ ರವಿನ್ ಮಾಡ್ತೀನಿ ಅಂತಿದಿ. ಮತ್ತೀಗ ನೋಡು ಹೆಂಗಂತಿ ಹಂಗೆ. ಗಿರ್ಜೆ ಸಣ್ಣವರ, ನಿಮ್ಮ ಗಿರ್ಜೆ ಸಣ್ಣವನ ಮಗ ಕೊಡ್ತೀಯೋ ಏನು ನಿಮ್ಮ ಅಣ್ಣನ ಮಗ ಕೊಡ್ತೀಯೋ, ಅಲ್ಲ ನಿಮ್ಮ ಅಣ್ಣನ ಮಗಳು ತಗೊಂತೀಯ ನೋಡು, ನಿನಗೆ ಬಿಟ್ಟಿದ್ದು. ನಂಗೂ ವಯಸ್ಸಾಗಿತ್ತಲ್ಲವ, ಅರಳು ಮರಳು. ಆಮೇಲೆ ನನಗೆ ಒಮ್ಮೊಮ್ಮೆ ಗಿರ್ಜೆ ದೊಡ್ಡಕ್ಕೆ ಚೆನ್ನ ದೊಡ್ಡಕ್ಕೆ ಗೊತ್ತಾಗೋದಿಲ್ಲ, ಹಂಗಾಗ್ಬಿಟ್ಟೈತೆ ನನಗೆ.
ಹೌದ್ರಿ ಅತ್ತಿಯರ,
ಹ್ಞೂನವ, ಮತ್ತೆ ನಮ್ಮ ಕಾಲದಾಗ ಭಾಳ ಮಂದಿ ಮಕ್ಕಳು. ಇನ್ನ ನಮ್ದು ಬಿಡು, ನನಗಿನ್ನ ನೆನಪರ ಅದಾರ. ನಮ್ಮ ಸಣ್ಣ ಒಬ್ಬೇಕಿದ್ಲು ಅಂದ್ರೆ ನಮ್ಮ ಅವನ ತಂಗಿ, ಆಕಿಗೆ ಭಾಳ ಮಂದಿ ಮಕ್ಕಳು. ಅವಂಗ ಆಕಿ ಗಂಡಗ ಅಂದ್ರ ನಮ್ಮ ಚಿಕ್ಕಪ್ಪಗ, ನಮ್ಮ ಕಾಕಾಗ ಮಕ್ಳ ಹೆಸರು ಗೊತ್ತಿರ್ತಿದ್ದಿಲ್ಲ. ನಿಂಗೆ ನೀ ಸುಳ್ಳಲ್ಲಿದು, ಖರೆ ಹೇಳಕತ್ತಿ ನಾನು. ಬೇಕಾದ್ರೆ ಈಗೂ ಕೇಳಿ ನೀನು, ಎಷ್ಟ ಮಂದಿಗೆ ಅವ್ರವ್ರ ಮಕ್ಕಳ ಹೆಸರ ನೆನಪಿರ್ತಿದ್ದಿಲ್ಲ. ಯಾಕಂದ್ರೆ ಅವ್ರ ಮನೆಗೆ ಇರ್ತಿದ್ದಿಲ್ಲ. ಮುಂಜಾನೆ ಬೆಳಗ ಎದ್ದ ಕೂಡಲೇ ಬೆಳಗ ಮುಂಜಾನೆ ಹೊಲಕ್ಕೆ ಹೋದ್ರಂದ್ರ ಮತ್ತೆ ಮೂರು ಸಂಜೆಲೆ ದೀಪ ಹಚ್ಚಿ ಮುಂದೆ ಬರಾರ. ಇವು ಹುಡುಗರು ಎಲ್ಲೆಲ್ಲ ಹೋಗಿರ್ತಿದ್ವು, ಒಂದೊಂದು ಒಂದೊಂದು ಕೆಲಸ ಅವ ಅವ ಮಾಡವು ಎಲ್ಲ ಅವಾಗ. ಅಂತ ಕಾಲದಾಗಿದ್ದ ಬಂದೀವೋ ನಾವು. ಈಗ ನೋಡಿ, ಈಗ ಮನೆಗೆ ಒಂದ ಒಂದು ಮಕ್ಳು ಎರಡು ಜೀವ ಕೈಯಾಗ ಹಿಡ್ಕೊಂಡಿರ್ತಾವ ತಾಯಂದ್ರು. ಹೊರಗೆ ಹೋದ್ವಂದ್ರ ಅಯ್ಯಯ್ಯೋ ನನ್ನ ಮಗ ಇನ್ನೂ ಬಂದಿಲ್ಲ, ಅಯ್ಯಯ್ಯೋ ನನ್ನ ಮಗಳು ಇನ್ನೂ ಬಂದಿಲ್ಲ. ಯವ್ವ, ದೊಡ್ಡದತ್ತವ ಈ ಕತಿ.
ಆತೋರಿ, ಮತ್ತೆ ಮಾತಾಡ್ಬಿಡ್ರಿ ಮತ್ತೆ ಚೆನ್ನ ಸಣ್ಣವರಿಗೆ.
ಆತೋರ, ಮಾತಾಡ್ತೀನಿ. ಮತ್ತೇನು ಮಾಡ್ಬೇಕು? ನಾವು ಅನ್ಕಂಡಂಗೆ ಏನಾಗತ್ತ ಏನು ಬಿಡುತ್ತಾ ನೋಡೋಣ. ಮೊದ್ಲು ನಮ್ಮ ಆರ್ತಿ ಒಂದು ನಿಶ್ಚಯ ಮಾಡ್ಬಿಡೋನು, ಆಮೇಲೆ ಬೇಕಾದ್ರೆ ರವೆಪ್ಪಂದ ಕೈ ಹಾಕೊಂಡ್ರಿ. ಏನಂತಿದಿ?
ಹಂಗ ಆಗಲ್ ತೋರಿ ಅತ್ತೀರ, ಹಂಗ ಮಾಡೋಣ್ರಿ.
ಅನ್ನ ಆತ, ಸಾರಾಗೈತಿ. ಅನ್ನ ಒಂದು ಮಾಡಿಬಿಟ್ರೆ ಅಡಿಗೆ ಮುಗಿತೈತಿ. ಭಾಳ ದಿನ ಆಗೈತಿ ಪೂರಾ ಕೆಳ ಕುತ್ಕೊಂಡು ಮಾಡಿ ಅಡ್ಗಿನ, ಕಾಲು ನೋಯ್ತಾವ. ಸಮಾಧಾನ ಈಗಾತ್ ನೋಡು. ನಮ್ಮ ಆರ್ತೇವ್ ಒಂದು ಒಳ್ಳೆ ಗಂಡು ಬಂತಲ್ಲ, ಅಷ್ಟೇ ಸಾಕು. ನಾನಂತರೂ ಹೆಂಗಪ್ಪ ನಮ್ಮ ಅಕ್ಕಗೆ ಮಕ ತೋರಿಸ್ಲಿ ಅನ್ನಂಗೆ ಆಗ್ಬಿಟ್ಟಿತ್ತು. ಪಾಪ ನಮ್ಮ ಆರ್ತಿ. ದೇವರು ಒಳ್ಳೆಯವ್ರಿಗೆ ಒಳ್ಳೇದ ಮಾಡ್ತಾನಂತಾರಲ್ಲ, ಸುಳ್ಳಲ್ಲದು. ಅಂತ ಬಂಗಾರದಂಥ ಹುಡುಗಿಗೆ ಬಂಗಾರದಂಥ ಹುಡುಗನ ನೋಡ್ಯಾರ ನೋಡು. ಯಪ್ಪ, ಎಲ್ಲ ಚಲೋ ಆಗಿ ಈ ಸಂಬಂಧ ಪಕ್ಕ ಆದ್ರೆ ಸಾಕಪ್ಪ ಪರಮಾತ್ಮ. ನಿನ್ನ ಸನ್ನಿಧಾನಕ್ಕೆ ಬಂದು 108 ತೆಂಗಿನಕಾಯಿ ಹೊಡಿತೀವಿ ನೋಡು. ನೀ ದೊಡ್ಡತಪ್ಪ ಗೌಶಿದ್ದಪ್ಪ ಅಜ್ಜ, ಖರೇನ ನೀ ಭಾಳ ದೊಡ್ಡತ್ತ, ಹೆಂಗ ಕಾಪಾಡಿಬಿಟ್ಟಿ. ಪ್ರೇಮ, ಏ ಪ್ರೇಮ.
ಏನ್ ಬೇಯವ್ವ, ಎದಕ್ ಹಗ್ಲ ಮುಗ್ಲ ಕರಿತಿದ್ದಿ? ನಂಗ ನಂಗ ಆಗೈತಿ, ವಾಂತಿ ಒಂದಾಗತ್ತ, ತಲಿ ಒಂದ್ ತಿರ್ಗತ್ತ, ನಿಂದ್ರಕ್ಕೂ ಆಗೋಲ್ಲ ನನಗ. ಎಷ್ಟು ಸುಸ್ತಾಗತ್ತದ ಗೊತ್ತೇನ? ಮಾವ್ಗ ಸೇಬು ತಗೊಂಬ ಅಂತ ಹೇಳಿದ್ದೆ, ಇದುವರೆಗೂ ತಂದಿಲ್ಲ. ಕೇಳಿ ಏನ?
ಅತ್ತಿ ಮಾಡಾಕತ್ತಿ ಪ್ರೇಮ ನೀನು. ತರ್ತಾನ ನಿಮ್ಮ ಮಾವ ಸೇಬೋಣ್ಣಲ್ಲ, ಎಲ್ಲಾನು ತಂದು ಸುರಿತಾನ, ಸ್ವಲ್ಪ ಸುಮ್ಮನಿರು. ಈಗ ನಿಮ್ಮಮ್ಮ ಫೋನ್ ಮಾಡಿದ್ಲು.
ಅದಕ್ಕೆ ನಾನೇನ್ ಮಾಡ್ಲಿ? ಅಮ್ಮ ಫೋನ್ ಮಾಡಿದ್ರ ಏನಂತ?
ಭಾಳ ಖುಷಿ ವಿಚಾರ ಹೇಳಿದ್ಲ ಅಮ್ಮ.
ಏನ, ವಾಪಸ್ ಬರ್ರಿ ಇಲ್ಲಿಗೆ ಅಂದ್ಲನ? ಮಾವನ ಕರ್ಕೊಂಬ ಅಂದ್ಲನ? ಏನ್ ಅತ್ತಿ ಒಪ್ಕೊಂಡ್ಲಂತ ನನ್ ಸೊಸಿ ಅಂತ ಹೇಳಿ? ನಾ ಯಾರು ಏನ್ ಒಪ್ಕೊಂಡ್ರು ನನಗ್ ಕಷ್ಟ ಆಕತೈತಿ. ಕರಿಬಸು ಮಾಮನ್ನ ನನ್ನ ಗಂಡ ಅಂತ ಅನ್ಕೊಳಕ್ ನನಗ ಕಷ್ಟ ಆಕತೈತವಾ.
ಚಂಡಿಗಡ್ಡಿಗೆ ಬಿಟ್ಟೇನ, ಬಾಯನ್ ಹಲ್ಲು ಉದುರ್ಸೇನ, ಬಾಯಿ ಮುಚ್ಕೊಂಡು ನಿಂದ್ರ. ಅದೇನ ಅಂತಾರಲ್ಲ, ನಿನ್ನ ವಿಷಯ ಅಂತೂ ಮಾತಾಡೇ ಇಲ್ಲ ಅಕ್ಕಿ. ಹೆಂಗದಳ ಪ್ರೇಮ ಅಂತಾನೂ ಕೇಳಿಲ್ಲ ನಿಮ್ಮಮ್ಮ. ಅಷ್ಟು ನೀನು ಅವಮಾನ ಮಾಡಿದಿ, ಅಷ್ಟು ತಲೆ ತಗ್ಸಂಗ್ ಮಾಡಿ ನೀನು ಅಜ್ಜಗ ಅಮ್ಮಗ.
ನೋಡು, ಏನ್ ವಿಷಯ ಅಂತ ಹೇಳ್ತಿದ್ರೆ ಹೇಳು, ಇಲ್ಲ ಅಂದ್ರೆ ಸುಮ್ಮನೆ ನಾನು ನಿಲ್ಲಿಸಿ ನೀನ್ ನನ್ನ ಜೀವ ತಿನ್ನಬೇಡ ನೀನು.
ನಿನ್ ಜೊತೆ ಮಾತಾಡ್ತೀನಿ ನೋಡು, ಮೊದ್ಲು ನನಗಿಲ್ಲಲೇ ಬುದ್ಧಿ, ನನಗಿಲ್ಲ. ಆತು ಬಿಡು, ಏನಿಲ್ಲ. ಇವತ್ತು ನಿಮ್ಮ ಆರ್ತಕ್ಕನ್ ನೋಡಕ ಗಂಡ ಕಡೆ ಬಂದಿತ್ತಂತ, ಹುಡುಗ ಒಪ್ಕೊಂಡೋಗ್ಯಾನಂತ ಆರ್ತಿನ.
ನಿಮ್ಗೆಲ್ಲರಿಗೂ ಏನಂದ್ರ ಫಸ್ಟ್ ಆರ್ತಕ್ಕನ ಮದ್ವೆ ಮಾಡ್ಬಿಡ್ಬೇಕು. ಆಕಿ ಮದ್ವೆ ಮಾಡಿ ಆಮೇಲೆ ಯಾರು ಹೆಂಗಾರ ಹಾಳಾಗಿ ಹೋಗ್ಲಿ, ಹೌದಿಲ್ಲ? ಆತಾತು. ಹುಡುಗಿ ಏನ್ ಮಾಡ್ತಾನಂತ, ಯಾವ ಊರ್ ದೊರೆ ಅಂತ?
ಇದೇನು ನಿನ್ನ ಮೈಯಾಗ ಈ ಗಮಿಂಡಿ ಐತಲ್ಲ, ಈ ಗಮಿಂಡಿನ, ಆ ಗಮಿಂಡಿಯಿಂದನ ನಿನಗೆ ಹಿಂಗೆಲ್ಲ ಆಗಕತ್ತಿರೋದು ನಿನ್ನ ಜೀವನದಾಗ. ಎಷ್ಟು ಸೊಕ್ಕೈತ್ ನೋಡು. ಆ ಹುಡುಗಿ ಒಳ್ಳೆ ತನಕ ಡಾಕ್ಟ್ರ್ ಅಂತ, government doctor, government Ayurvedic doctor ಅಂತ ನೋಡಕ್ ಬಂದಿದ್ದು, ಬೇರೆ ಯಾರು ಅಲ್ಲ. ರತ್ನಾಕರ್ ಗೊತ್ತಲ್ಲ ನಿನಗ? ಗೌಡ್ ರತ್ನಾಕರ್, ಆಮೇಲೆ ಮಲ್ಲಯ್ಯಜ್ಜರು, ಅವ್ರ ಮಗ ಇದ್ನಲ್ಲ ಅಜಯ್ ಅಂತಂದು, ನೀವೆಲ್ಲರೂ ಸೇರಿ ಆಡ್ತಿದ್ರೆ ಅವಾಗ ಸಣ್ಣರಿದ್ದಾಗ. ನೀನಿನ್ನು ಭಾಳ ಸಣ್ಣಾಕಿ, ನಿಮ್ಮ ಆರ್ತಕ್ಕೆ ಗೊತ್ತೈತಿ.
ಹೌದಾಳ, ನಂಗೂ ಗೊತ್ತೈತಿ. ಯಾರು ಅವ ಡಾಕ್ಟ್ರು ಈಕಿನ್ ನೋಡಕ್ ಬಂದಿದ್ದಂತ. ಯವ್ವ, ನೀನು ಬೇಕಂತ ಏನೇನಾರ ಹೇಳ್ಬೇಡ ನನಗೆ ಹೊಟ್ಟೆ ಉರ್ಸಾಕ.
ಲೇ, ನಿನ್ನ ಹೊಟ್ಟಿ ಯಾಕ್ಲೇ ನಾ ಒರೆಸ್ಲಿ? ನೀ ನನ್ನ ಮಗಳದಿದಿ, ನೀನು ಹೊಟ್ಟೆ ಉರ್ಸಿದ್ರೆ ನನಗೇನು ಬರುತ್ತಾ? ಕರೆ ಹೇಳಕತ್ತೀನಿ, ಆ ಜೈನ ನೋಡಕ್ ಬಂದಿದ್ನಂತ. ಫೋಟೋದಾಗ ನೋಡಿ ನಮಗ ಸಂಸ್ಕಾರ ಇರೋಂಥ ಹುಡುಗಿನ ಬೇಕು, ಇಂಥ ಒಳ್ಳೆ ಇಂಥ ಮನ್ತಂದಕ್ಕೆ ಬೇಕಂತ ಹೇಳಿ ಬಂದು ನೋಡೋಗಿದ್ದಂತ. ಅಲ್ಲೇ ಮನ್ಯಾಗ, ನಮ್ಮ ಮನ್ಯಾಗನ ನಿಂತ ಜಾಗದಾಗನ ಹುಡುಗಿ ಒಪ್ಪಿಗೆ ಐತ್ರಿ, ನೀವು ಮದ್ವಿಗೆ ಡೇಟ್ನ ನೋಡ್ರಿ ಅಂತ ಹೇಳ್ಬಿಟ್ನಂತ ನೋಡು.
ಯವ್ವ, ಸುಳ್ಳು ಹೇಳ್ಬೇಡ ನೀನು.
ಇವಳವಳ ಏನು ಹೇಳಕತ್ತೀನಿ ನಿನಗ? ಅರ್ಥ ಆಗೋಲ್ದ ನಿನಗ? ಆ ನಿನ್ನ ಕರೆ ಹೇಳಕತ್ತೀನಿ. ಅದಕ್ಕೆ ಹೇಳೋದು ಅಡ್ಡೂರಿ ಬೇಡ ಅಡ್ಡೂರಿ ಬೇಡ ಅಂತ ಹೇಳೋದು ಇದಕ್ಕ ನಾನು. ನೋಡು, ಆಕೆಗಿರೋ ಒಳ್ಳೆ ಮನ್ಸಿಗೆ ಎಷ್ಟು ಒಳ್ಳೆ ಮಂತನ, ಎಷ್ಟು ಒಳ್ಳೆ ಹುಡುಗ, ಕೈ ತೊಳ್ಕೊಂಡು ಮುಟ್ಬೇಕು ಅಷ್ಟು ಚಂದದನಂತ ಹುಡುಗ, ಗೊತ್ತ ನಿನಗ?
ನಾನು ನೋಡಿನಿ, ಹೀರೋ ಇದ್ದಂಗ ಅದನ. ಅಂತತ ಹೋಗಿ ಹೋಗಿ ಆ ಡುಮ್ಮಿ ಒಪ್ಕೊಂಡ. ಅವಂಗೇನಾಗಿತ್ತಂತಿ ನಾನು ಕಣ್ ಹೌದು, ಅವ್ನ್ ಕಣ್ ಕಾಣೋದಿಲ್ಲ. ಚಶ್ಮಾದ ನಂಬರ್ ಬಂದು ಜಾಸ್ತಿ ಆಗ್ಯಾವೇನ. ಚಂದಾಗ ನಂಬರ್ ಚೆಕ್ ಮಾಡಿಸ್ಕೊಂಡು ನೋಡಂತ ಹೇಳ್ಬೇಕಿತ್ತ ಅವಂಗ. ಆ ಡುಮ್ಮಿನ ಅವನೇ ಅವ ಒಪ್ಕೊಂಡನಂದ್ರೆ ನಂಗೆ ನಂಬಕ್ಕಾಗಲ್ದವ.
ಪ್ರೇಮ, ನಿನ್ನ ನಾಲ್ಗಿ ಭಾಳ ಅಂದ್ರೆ ಭಾಳ ಉದ್ದಾಕತ್ತೈತ. ಮತ್ತ ನಾಲ್ಗಿ ಕಿತ್ ಕೈಯಾಗ ಕೊಡ್ತೀನಿ. ಆಕಿ ನಿನಗ ಅಕ್ಕದಳ, ಚಂದಗ ಅಕ್ಕ ಅಂತ ಕರೆಯೋದ್ ಕಲಿ ನೀನು. ಇಂಥವೆಲ್ಲ ನೀನು ತಿರ್ಷಷ್ಟಿ ಮಾಡಿ ಅಡ್ಡು ಹುಡ್ದೆ ಅಂದ್ರೆ ಮತ್ತ ಏನಕ್ಕೇನ ನೀನು. ನಿಮ್ಮ ಮಾವ ಆದ್ರೂ ಇಲ್ಲೋಡಿಲ್ಲಿ ಒಳ್ಳೆ ವದನ, ಚಂದಗ ಆತನ ಜೊತೆಗೆ ಬಾಳೆ ಮಾಡ್ಕೊಂಡು ಹೋಗೋದ್ ಕಲಿ. ನೀನೇನಾರ ನೀನು ಕುತಂತ್ರ ಬುದ್ಧಿ ತೋರಿಸಿದಿ, ನೀನು ಹೆಣನ ನಾನ ಕಟ್ತೀನಿ ನೋಡ್ತೀರಿ ನೀನು. ಮಗಳನ್ನ ಹಡ್ದಿಲ್ಲ ಅನ್ಕೊಂಡು ನಾನು ಹೋಗ್ಬಿಡ್ತೀನಿ ಎತ್ಲಾಗರ.